ಪ್ರಿಯ ಸ್ನೇಹಿತರೆ, ವಿಜಯಸಿರಿ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ನಮ್ಮ ಒಕ್ಕಲುತನ ಪರಂಪರೆಯ ಜೊತೆಗೆ ಅವಿನಾಭಾವವಾಗಿ ಬೆಸೆದುಕೊಂಡಿರುವ ಜಾನಪದ ಸಂಸ್ಕೃತಿಯ ಜೋಕುಮಾರಸ್ವಾಮಿ ಉತ್ಸವ ಈಗ ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳೂ ಸೇರಿದಂತೆ ಮಧ್ಯ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಹಬ್ಬದ ಸಂಭ್ರಮ ಜೋರಾಗಿಯೇ ನಡೆದಿದೆ. ಜಾನಪದ ಸಂಸ್ಕೃತಿಯ ವಾರಸುದಾರನಾದ ಜೋಕುಮಾರಸ್ವಾಮಿ ಉತ್ಸವವೇ ಒಂದು ವಿಶಿಷ್ಟ, ವಿಭಿನ್ನ ಹಾಗೂ ವಿಶೇಷ ಆಚರಣೆಯ ಹಬ್ಬ. ಈ ಜೋಕುಮಾರಸ್ವಾಮಿಯನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ಮಳೆ ಬೆಳೆ ಸಮೃದ್ಧಿಯಾಗುತ್ತದೆ, ರೈತಾಪಿ ಕುಟುಂಬಗಳ ಬದುಕು ಹಸನಾಗುತ್ತದೆ ಎಂಬ ಬಲವಾದ ನಂಬಿಕೆ ಕೃಷಿ ಪರಂಪರೆಯಲ್ಲಿ ಹಾಸುಹೊಕ್ಕಿದೆ. ಮುಂಗಾರು ಹಂಗಾಮಿನ ಆರಂಭದ ಕಾರ ಹುಣ್ಣಿಮೆಯಿಂದ ಹಿಡಿದು ಅನಂತನ ಹುಣ್ಣಿಮೆಯವರೆಗೂ ನಮ್ಮ ಸಾಂಸ್ಕೃತಿಕ ಪರಂಪರೆಯಲ್ಲಿ ಹಲವು ವಿಶಿಷ್ಟ ದೈವತ್ವದ ಹಬ್ಬ ಹರಿದಿನಗಳು, ಆಚರಣೆಗಳು ಅನಾದಿ ಕಾಲದಿಂದಲೂ ನಡೆದು ಬಂದಿವೆ. ಆ ಪೈಕಿ ಜೋಕುಮಾರಸ್ವಾಮಿ ಹಬ್ಬ ಒಕ್ಕಲುತನದ ಪರಂಪರೆಯಲ್ಲಿ ವಿಶೇಷ ಹಬ್ಬವಾಗಿಯೂ ಆರಾಧಿಸಿ ಆಚರಿಸಲ್ಪಡುತ್ತಿದೆ. ಅದುವೇ ಇಂದಿನ ವಿಜಯಸಿರಿ ವಿಶೇಷ, ಮಳೆ ತರಿಸುವ ಮಹಾಮಹಿಮ ನಮ್ಮ ಜೋಕುಮಾರಸ್ವಾಮಿ. ಪ್ರಿಯರೇ, ಆ ಸುದ್ದಿಯನ್ನು ನೋಡುವ ಮುನ್ನ ತಮ್ಮಲ್ಲಿ ಸಣ್ಣ ವಿನಂತಿ. vijayasirinews ಚಾನೆಲ್ ಅನ್ನ ತಾವು ಮೊದಲ ಸಲ ವೀಕ್ಷಿಸುತ್ತಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಬಟನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದರೆ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ vijayasirinews Facebook, Instagram, X ಖಾತೆಗಳನ್ನು ಫಾಲೋ ಮಾಡಿ. ತಮ್ಮ ಈ ಬೆಂಬಲವೇ vijayasirinews ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಈಗ ಒಕ್ಕಲುತನ ಪರಂಪರೆಯ ವಾರಸುದಾರನಾದ ಜೋಕುಮಾರಸ್ವಾಮಿ ಕುರಿತ ಸುದ್ದಿಯ ಟಾಪಿಕ್ಕಿಗೆ ಬರೋಣ.
ಕುತ್ಕೊಡಕಡೆ ಕುತ್ಕೊಂಡು.
ಹೀಗೆ ತಮ್ಮ ಗಾನಕಂಠದಿಂದ ಸುಶ್ರಾವ್ಯವಾಗಿ ಹಾಡುತ್ತಾ ಜೋಕುಮಾರನನ್ನು ಆರಾಧಿಸುವ ಜಾನಪದೀಯ ಹಬ್ಬ ಈಗ ಹಳ್ಳಿಗಳಲ್ಲಿ ಆರಂಭವಾಗಿದೆ. ಜೊತೆಗೆ ಹೊಸ ತಲೆಮಾರಿನ ಪೀಳಿಗೆಯಲ್ಲಿ ಅಚ್ಚರಿ ಮೂಡಿಸುವ ಜೊತೆಗೆ ಜಾನಪದ ಸಾಂಸ್ಕೃತಿಕ ಸೊಬಗಿನ ಸಿರಿಯನ್ನ ಪರಿಚಯಿಸುತ್ತಿದೆ. ಮುಂಗಾರು ಹಂಗಾಮಿನ ಆರಂಭದ ಕಾರ ಹುಣ್ಣಿಮೆಯಿಂದ ಹಿಡಿದು ಅನಂತನ ಹುಣ್ಣಿಮೆಯವರೆಗೂ ನಮ್ಮ ಸಾಂಸ್ಕೃತಿಕ ಪರಂಪರೆಯಲ್ಲಿ ಹಲವು ವಿಶಿಷ್ಟ ದೈವತ್ವದ ಹಬ್ಬ ಹರಿದಿನಗಳು, ಆಚರಣೆಗಳು ಅನಾದಿ ಕಾಲದಿಂದಲೂ ನಡೆದು ಬಂದಿವೆ. ಕಾರ ಹುಣ್ಣಿಮೆಯ ಸಂದರ್ಭದಲ್ಲಿ ಆ ಹೊತ್ತಿಗಾಗಲೇ ಭೂತಾಯಿಯ ಒಡಲಾಳದಲ್ಲಿ ಬಿತ್ತಿದ ಬೀಜ ಬೆಳೆದು ಸಮೃದ್ಧಿಯಾಗಿ ಬೆಳೆದು ನಿಂತಿರುತ್ತದೆ. ಹೀಗಾಗಿ ತನ್ನ ಒಡನಾಡಿಗಳಾದ ಎತ್ತುಗಳನ್ನು ಸಿಂಗರಿಸಿ ಭಕ್ತಿಯಿಂದ ಪೂಜಿಸಿ ರೈತಾಪಿ ಸಮುದಾಯ ಆ ಎತ್ತುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರೆ, ಬಳಿಕ ಮಣ್ಣೆತ್ತಿನ ಅಮಾವಾಸ್ಯೆಯ ಸಂದರ್ಭದಲ್ಲಿ ಮಣ್ಣಿನಿಂದ ಎತ್ತುಗಳ ಮೂರ್ತಿಗಳನ್ನ ತಯಾರಿಸಿ ಅವುಗಳಿಗೆ ಬಣ್ಣಗಳಿಂದ ಅಲಂಕರಿಸಿ ಪೂಜಿಸಲಾಗುತ್ತದೆ. ಬಳಿಕ ನಾಗರ ಅಮಾವಾಸ್ಯೆಯ ಸಂದರ್ಭದಲ್ಲಿ ನಾಗರ ಹಾವಿನ ಮೂರ್ತಿಗಳಿಗೆ ಹಾಲೆರೆದು ಪೂಜಿಸಿದರೆ, ಬಳಿಕ ಭಾದ್ರಪದ ಮಾಸದಲ್ಲಿ ವಿಘ್ನಗಳ ನಿವಾರಕ ಎಂದೇ ವಿಶ್ವವಿಖ್ಯಾತಿ ಹೊಂದಿರುವ ಗಣೇಶನನ್ನ ಆರಾಧಿಸಲಾಗುತ್ತದೆ. ಅಷ್ಟಮಿಯಂದು ಜನಿಸುವ ಮತ್ತು ಕೃಷಿಕರ ಆಪದ್ಬಾಂಧವನೆಂತಲೇ ರೂಢಿಯಲ್ಲಿರುವ ಜೋಕುಮಾರ ಸ್ವಾಮಿಯನ್ನ ಆರಾಧಿಸಲಾಗುತ್ತದೆ. ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ಪ್ರತಿ ಹಬ್ಬ ಹರಿದಿನಗಳಿಗೂ ಒಂದೊಂದು ಚಾರಿತ್ರಿಕ ಪೌರಾಣಿಕ ಹಿನ್ನೆಲೆಯೂ ಇರುವಂತೆ ಜೋಕುಮಾರನ ಹಬ್ಬದ ಆಚರಣೆಗೂ ಒಂದು ಪೌರಾಣಿಕ ಹಿನ್ನೆಲೆ ಪ್ರಚಲಿತದಲ್ಲಿದೆ. ಜೋಕುಮಾರಸ್ವಾಮಿ ಜಾನಪದ ಸಂಸ್ಕೃತಿಯ ವಿಶಿಷ್ಟ ಧಾರ್ಮಿಕ ಹಬ್ಬ. ಈತನನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಆರಾಧಿಸಿದರೆ ಮಳೆ ಬೆಳೆಗಳೆಲ್ಲವೂ ನಳನಳಿಸುತ್ತವೆ ಎಂಬ ನಂಬಿಕೆ ನಮ್ಮ ಕೃಷಿಕರಲ್ಲಿ ಬಲವಾಗಿ ಬೇರೂರಿದೆ. ಈತನ ಹಬ್ಬಕ್ಕೂ ಮುನ್ನ ಲೋಕವೆಲ್ಲ ಗಣೇಶನ ಉತ್ಸವವನ್ನು ಆಚರಿಸುತ್ತದೆ. ಗಣೇಶ ಶಿಷ್ಟ ಸಂಸ್ಕೃತಿಯ ವಾರಸುದಾರನಾದರೆ ಜೋಕುಮಾರಸ್ವಾಮಿ ಕೃಷಿ ಸಂಸ್ಕೃತಿಯ ಪ್ರತೀಕ. ವಾರಗಳ ಕಾಲ ಕಾಯಿ ಕಡುಬಿನ ಭರ್ಜರಿ ಭೂರಿ ಭೋಜನ ಸವಿದ ಗಣೇಶ ಭೂಲೋಕದಲ್ಲಿ ಎಲ್ಲವೂ ಸೌಖ್ಯವಾಗಿದೆ ಎಂದು ತನ್ನ ತಂದೆ ತಾಯಿ ಶಿವಪಾರ್ವತಿಗೆ ವರದಿ ಒಪ್ಪಿಸಿದರೆ, ಜಾನಪದ ಹಾಗೂ ಒಕ್ಕಲುತನ ಪರಂಪರೆಯ ವಾರಸುದಾರನಾದ ಜೋಕುಮಾರಸ್ವಾಮಿ ಭೂಲೋಕದಲ್ಲಿ ಮಳೆ ಇಲ್ಲದೆ ಜೀವ ಸಂಕುಲ ತಲ್ಲಣಿಸುತ್ತಿದೆ, ಹನಿ ನೀರಿಗಾಗಿ ನರಮನುಷ್ಯ ಪ್ರಾಣಿ ಪಕ್ಷಿಗಳು ಹಾಹಾಕಾರ ಹಾಕುತ್ತಿವೆ, ಮಳೆ ಸುರಿಯದೆ ಹೋದರೆ ಇಡೀ ಭೂಮಂಡಲ ನರಕಕೂಪವಾಗುತ್ತದೆ ಎಂದು ಜನರ ಕಷ್ಟ ಕಾರ್ಪಣ್ಯಗಳ ವರದಿ ಒಪ್ಪಿಸಿ ಮಳೆ ಸುರಿಸುವಂತೆ ಬಿನ್ನಹಿಸಿಕೊಳ್ಳುತ್ತಾನೆ ಎಂಬ ನಂಬಿಕೆ ಗ್ರಾಮೀಣ ಜನರಲ್ಲಿ ಮನೆ ಮಾಡಿದೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಂಬ್ರಹಳ್ಳಿ ಗ್ರಾಮದ ಗಂಗಮತ ಸಮುದಾಯದ ವಂಶ ಪಾರಂಪರ್ಯ ಹಿರಿಯ ಆರಾಧಕರಾದ ಸುಣಗಾರ್ ಯಮುನಮ್ಮ, ಯಲ್ಲಮ್ಮ, ಬಸ್ಸಮ್ಮ, ಅಂಬಮ್ಮ, ಹುಲಿಗೆಮ್ಮ ಜೊತೆಗೆ ಸುಣಗಾರ್ ಪದ್ಮಾವತಿ, ಹುಲಿಗೆಮ್ಮ, ರೇಣುಕಮ್ಮ, ರೇಣುಕಾ, ನಾಗಮ್ಮ, ನಿರ್ಮಲಾ ಸೇರಿದಂತೆ ಹಲವು ಮಹಿಳೆಯರ ತಂಡ ಜೋಕುಮಾರ ಸ್ವಾಮಿಯನ್ನ ತಲೆಯ ಮೇಲೆ ಹೊತ್ತು ಆತನ ಕುರಿತ ಕತೆ, ದಂತಕತೆ, ಪೌರಾಣಿಕ ಸನ್ನಿವೇಶಗಳನ್ನ ಹಾಡಿನ ಮೂಲಕ ಸ್ವಾರಸ್ಯಕರವಾಗಿ ಹಾಡುವ ಮೂಲಕ ಈ ಧಾರ್ಮಿಕ ಆಚರಣೆಯನ್ನ ಆಚರಿಸುತ್ತಿದ್ದಾರೆ. ಈ ತಂಡದ ಮಹಿಳೆಯರು ಊರೂರು ಸುತ್ತುವ ಮೂಲಕ ವಿಶೇಷವಾಗಿ ಆಚರಿಸುತ್ತಿದ್ದಾರೆ. ಭಾದ್ರಪದ ಮಾಸದ ಅಷ್ಟಮಿಯ ದಿನ ಜೋಕುಮಾರ ಸ್ವಾಮಿ ಗಂಗಮತಸ್ಥರ ಸಮುದಾಯದ ಮನೆಯಲ್ಲಿಯೇ ಜನಿಸುತ್ತಾನೆ. ಜೋ ಹಾಗೂ ಜ್ಯೇಷ್ಠಾದೇವಿಯ ಮುನಿಗಳ ಪುತ್ರನೆಂದು ಹೇಳಲಾಗುತ್ತದೆ.
ಮಣ್ಣಿನಿಂದ ತಯಾರಿಸಲಾದ ಮೂರ್ತಿಯನ್ನ ಬೇವಿನ ಎಸಳುಗಳ ಉಡುಗೆಯೊಂದಿಗೆ ಹಾಗೂ ವಿವಿಧ ಹೂವುಗಳಿಂದ ಅಲಂಕರಿಸುತ್ತಾರೆ. ಅಲಂಕೃತಗೊಂಡ ಬಿದಿರಿನ ಪುಟ್ಟಿಯಲ್ಲಿ ಪ್ರತಿಷ್ಠಾಪಿಸಿಕೊಂಡು ಆರಂಭದಲ್ಲಿ ಗ್ರಾಮದ ಗೌಡರ ಮನೆ ಇಲ್ಲವೇ ಶಾನಭಾಗರ ಮನೆ, ಆಯಗಾರರ, ತಳವಾರರ, ಬಣಕಾರರ ಮನೆಗಳಿಗೆ ಭೇಟಿ ನೀಡಿ ಆತನಿಗೆ ಸಂಬಂಧಿಸಿದ ಹಾಡುಗಳನ್ನು ಹೇಳುತ್ತಾ ಆಚರಣೆಯನ್ನ ಆರಂಭಿಸುತ್ತಾರೆ. ಹೀಗೆ ಒಂಬತ್ತು ದಿನಗಳ ಕಾಲ ತಂಬರಹಳ್ಳಿ ಉತ್ತರ ಭಾಗ, ಚಿಲುಗೋಡು, ಯಡ್ರಮ್ಮನಹಳ್ಳಿ, ಕ್ಯಾದಿಗಿಹಳ್ಳಿ, ಬಾಚಿಗೊಂಡನಹಳ್ಳಿ, ಆನಂದೇವನಹಳ್ಳಿ, ಅಂಕಸಮುದ್ರ ಸೇರಿದಂತೆ ವಿವಿಧ ಊರುಗಳಲ್ಲಿ ಸಂಚರಿಸುತ್ತಾರೆ. ಅನಂತನ ಹುಣ್ಣಿಮೆಯ ದಿನ ಅಂದರೆ ಒಂಬತ್ತನೆಯ ದಿನಕ್ಕೆ ಪರಿಶಿಷ್ಟರ ಕಾಲೋನಿಗೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಜೋಕುಮಾರಸ್ವಾಮಿ ಸಾವನ್ನಪ್ಪುತ್ತಾನೆ. ಬಳಿಕ ಜೋಕಪ್ಪನನ್ನ ಊರ ಹೊರವಲಯದಲ್ಲಿರುವ ಬಟ್ಟೆ ತೊಳೆಯುವ ಬಂಡೆಯ ಅಡಿಯಲ್ಲಿ ಹಾಕಿ ಬರುತ್ತಾರೆ. ಇದು ಹುಣ್ಣಿಮೆಯ ದಿನದಂದು ನಡೆಯುವ ಧಾರ್ಮಿಕ ಆಚರಣೆಯಾಗಿರುವುದರಿಂದ ಈ ಹುಣ್ಣಿಮೆಯನ್ನ ಜೋಕುಮಾರನ ಹುಣ್ಣಿಮೆಯಂತಲೂ ಕರೆಯುವ ರೂಢಿ ಹಳ್ಳಿಗಳಲ್ಲಿ ಇದೆ. ಹಳ್ಳಿಗಳ ಓಣಿಗಳಲ್ಲಿ ಸಂಚರಿಸುವ ಸಂದರ್ಭದಲ್ಲಿ ಕೃಷಿಕರು ಕೊಡುವ ದವಸ ಧಾನ್ಯಗಳನ್ನ ಆರಾಧಕರು ಸಂಗ್ರಹಿಸುವ ಮೂಲಕ ಅವರಿಗೆ ಪ್ರತಿಯಾಗಿ ಜೋಕುಮಾರನ ಕಪ್ಪು ಮಸಿ ಬೆರೆತ ಬೇವಿನ ಸೊಪ್ಪು ಹಾಗೂ ಧಾನ್ಯದ ಕಾಳುಗಳನ್ನ ಕೊಡುತ್ತಾರೆ. ಜೋಕುಮಾರನ ಕಪ್ಪು ಮಸಿಯನ್ನ ಮಜ್ಜಿಗೆಯಲ್ಲಿ ಬೆರೆಸಿಕೊಂಡು ಮಾರನೆಯ ದಿನ ತಮ್ಮ ಜೋಳ ಹಾಗೂ ಇತರ ಬೆಳೆಗಳಿಗೆ ಚರಗದ ರೂಪದಲ್ಲಿ ಸಿಂಪಡಿಸುತ್ತಾರೆ. ಹೀಗೆ ಚರಗ ಒಡೆಯುವುದರಿಂದ ಬೆಳೆಗಳು ಸಮೃದ್ಧಿಯಾಗಿ ಬೆಳೆದು ಕೃಷಿಕರ ಕೈ ಹಿಡಿಯುತ್ತವೆ ಎಂಬುದು ಒಕ್ಕಲುತನ ಪರಂಪರೆಯಲ್ಲಿರುವ ನಂಬಿಕೆ. ಜೋಕುಮಾರ ಕುರಿತಂತೆ ಹಲವು ಕತೆ, ದಂತಕಥೆಗಳು ಪ್ರಚಲಿತದಲ್ಲಿವೆ. ಜೋಕುಮಾರ ಹಾಗೂ ಗೌರಿ ದಂಪತಿಗೆ ಸಂತಾನ ಭಾಗ್ಯ ಇಲ್ಲದೆ ಸಾಂಸಾರಿಕ ಜೀವನವೇ ಜಿಗುಪ್ಸೆಯಾಗುತ್ತದೆ. ಕೊನೆಗೆ ದಂಪತಿಗಳು ಸಂತಾನಕ್ಕಾಗಿ ಶಿವನ ಮೊರೆ ಹೋಗುವ ಮೂಲಕ ಕಠಿಣ ವ್ರತ ಆಚರಿಸುತ್ತಾರೆ. ದಂಪತಿಗಳ ವ್ರತಕ್ಕೆ ಮಣಿದ ಶಿವನು ಪುತ್ರ ಸಂತಾನವನ್ನ ಕಲ್ಪಿಸುತ್ತಾನೆ. ವಿಚಿತ್ರ ಎಂದರೆ ಆ ಮಗುವಿಗೆ ಕೇವಲ ಏಳು ದಿನಗಳ ಆಯುಷ್ಯು. ಒಂದೆಡೆ ಸಂತಾನ ಭಾಗ್ಯ ದೊರಕಿತು ಎಂಬ ಸಂಭ್ರಮ ಮನೆ ಮಾಡಿದ್ದರೆ, ಕೇವಲ ಏಳೇ ದಿನಗಳಲ್ಲಿ ಆ ಮಗು ನಮ್ಮಿಂದ ದೂರ ಆಗುತ್ತದೆ ಎಂಬ ಸಂಕಟ ಆ ದಂಪತಿಗಳದು. ಇಂತಹ ಸಂದಿಗ್ಧತೆಯಲ್ಲಿ ಸಿಲುಕಿದ ಜೋಕುಮಾರಸ್ವಾಮಿ ಕುದುರೆಯನ್ನ ಏರಿ ಹೊರಡುತ್ತಾನೆ. ಮಾರ್ಗದಲ್ಲಿ ಮಳೆಯಿಲ್ಲದೆ ಕಮರುತ್ತಿರುವ ಬೆಳೆ, ದಿಕ್ಕು ತೋಚದೆ ತಲೆಯ ಮೇಲೆ ಕೈಹೊತ್ತು ಚಿಂತಾಕ್ರಾಂತನಾಗಿ ಕಣ್ಣೀರು ಸುರಿಸುತ್ತಿರುವ ರೈತ, ಈ ದೃಶ್ಯಗಳು ಜೋಕುಮಾರ ಸ್ವಾಮಿಯನ್ನ ಮನಕಲಕಿದವು, ಘಾಸಿಗೊಳಿಸಿದವು. ಕೂಡಲೇ ತನ್ನ ಹೆಗಲ ಮೇಲಿದ್ದ ಹೊದಿಕೆಯನ್ನ ಜೋರಾಗಿ ಬೀಸಿದನಂತೆ. ಕ್ಷಣಾರ್ಧದಲ್ಲಿಯೇ ಮಳೆ ಆರ್ಭಟಿಸುವ ಮೂಲಕ ಜೋರಾಗಿ ಸುರಿಯಿತಂತೆ. ಒಣಗಿ ನಿಂತ ಪೈರು ಜೀವ ಕಳೆ ಪಡೆದುಕೊಂಡು ನಳನಳಿಸಲು ಆರಂಭಿಸಿತಂತೆ.
ಇದರಿಂದ ಸಂತೃಪ್ತ ಭಾವದೊಂದಿಗೆ ಮುಂದೆ ಸಾಗಿದ ಜೋಕುಮಾರಸ್ವಾಮಿ ಯುವತಿಯೊಬ್ಬಳ ಮೋಹಕ್ಕೆ ಒಳಗಾಗುತ್ತಾನೆ. ಸುದ್ದಿ ತಿಳಿದ ಯುವತಿಯ ತಂದೆ ಜೋಕುಮಾರನನ್ನ ಎಳೆದು ತಂದು ಆತನ ರುಂಡ ಕತ್ತರಿಸಿ ಹರಿಯುತ್ತಿದ್ದ ನದಿಯಲ್ಲಿ ಎಸೆದನಂತೆ. ನದಿಯಲ್ಲಿ ತೇಲಿ ಹೋಗುತ್ತಿದ್ದ ಜೋಕುಮಾರನ ರುಂಡ ದೋಣಿಯನ್ನ ನಡೆಸುತ್ತಿದ್ದ ಬೆಸ್ತನ ಕಣ್ಣಿಗೆ ಬೀಳುತ್ತದೆ. ಬರಗಾಲದ ಕಾರ್ಮೋಡದ ಕತ್ತಲನ್ನ ಸರಿಸಿ ಬಾಡಿ ಹೋಗಿದ್ದ ಬೆಳೆಗಳಿಗೆ ಜೀವಕಳೆಯನ್ನ ಮರುಕಳಿಸಲು ಕಾರಣೀಭೂತನಾಗಿದ್ದ ಜೋಕುಮಾರನ ರುಂಡವನ್ನು ತಂದು ಶ್ರದ್ಧಾಭಕ್ತಿಯಿಂದ ಆಚರಿಸಲು ಮುಂದಾದನಂತೆ. ಹೀಗಾಗಿ ಮಳೆ ತರಿಸುವ ಮಹಾಮಹಿಮ ಜೋಕುಮಾರ ಸ್ವಾಮಿಯನ್ನ ಗಂಗಮತಸ್ಥರೇ ಆರಾಧಿಸುತ್ತಿದ್ದಾರೆ ಎಂಬುದು ಗ್ರಾಮೀಣ ಭಾಗದಲ್ಲಿ ಬೇರೂರಿರುವ ನಂಬಿಕೆ. ಜೋಕುಮಾರ ಸ್ವಾಮಿಯನ್ನ ಹೊತ್ತು ಊರೂರು ಸಂಚರಿಸುತ್ತಿರುವ ಮಹಿಳೆಯರಿಗೆ ದೊರೆಯುವ ಆದಾಯ ಅಷ್ಟಕ್ಕಷ್ಟೇ. ಆದರೆ ಅವರ ಉತ್ಸವದ ಚಿಲಿಮೆ ಮಾತ್ರ ಬತ್ತಿಲ್ಲ, ಬತ್ತುವುದೂ ಇಲ್ಲ. ಕೃಷಿ ಪರಂಪರೆಯಲ್ಲಿ ಹಾಸುಹೊಕ್ಕಿರುವ ಈ ವಿಶಿಷ್ಟ ಆಚರಣೆ ವರ್ಷದಿಂದ ವರ್ಷಕ್ಕೆ ಕ್ಷೀಣಿಸುತ್ತಲೇ ಸಾಗುತ್ತಿರುವುದು ವಿಷಾದದ ಸಂಗತಿಯಾದರೂ ಇನ್ನೂ ಅಲ್ಲಲ್ಲಿ ಜೀವಂತಿಕೆ ತುಂಬಿಕೊಂಡಿರುವುದು ಆಶಾದಾಯಕ ಬೆಳವಣಿಗೆ. ನೆಲಮೂಲ ಸಂಸ್ಕೃತಿಯ ಆಚರಣೆಯ ಈ ಜೋಕುಮಾರ ಸ್ವಾಮಿ ಹಬ್ಬ ಇನ್ನಷ್ಟು ವ್ಯಾಪಿಸಲಿ, ವಿಸ್ತರಿಸಲಿ, ತನ್ನ ಸಾಂಸ್ಕೃತಿಕ ಸೊಬಗಿನ ವೈಭವವನ್ನ ಕಳೆದುಕೊಳ್ಳದಿರಲಿ ಎಂಬುದು ನಮ್ಮೆಲ್ಲರ ಆಶಯ. ಇದೇ ಇವತ್ತಿನ ವಿಜಯಸಿರಿ ವಿಶೇಷ. ಇನ್ನಷ್ಟು ಇಂಥ ವಿಶಿಷ್ಟ, ವಿಭಿನ್ನ ಹಾಗೂ ವಿಶೇಷ ಸುದ್ದಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ತಮ್ಮ ಅಂಗೈಲಿರುತ್ತೇನೆ. ವಂದನೆಗಳು.